ಕಂಠೀರವ ಸ್ಟೇಡಿಯಂ ಅಲ್ಲಿ Neeraj Chopra Classic javelin throw international level program ನಡೀತಾ ಇದೆ. ಸೊ ತಾವು ಕೂಡ ಎಷ್ಟು ಎಕ್ಸೈಟ್ಮೆಂಟ್ ಇದೆ ನೋಡೋದಕ್ಕೆ ಅಂತ?
ಹೌದು, ತುಂಬ ಎಕ್ಸೈಟ್ ಆಗಿದ್ದೀವಿ, because ಅವರು ಗೋಲ್ಡ್ ಮೆಡಲ್ ಒಲಿಂಪಿಕಲ್ಲಿ ಗೆದ್ದಿರೋದು. ಇದು ನಮ್ಮ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಈ ಥರ ಒಂದು ಜಾವ್ಲಿನ್ ಕಾಂಪಿಟೇಷನ್ನು. ಅದು ನಮ್ಮ ಹೆಮ್ಮೆ. ಅದು Bengaluru ಲ್ಲಿ ನಡೀತಿದೆ. ಸೊ ತುಂಬ ಖುಷಿಯಾಗಿದೆ.
ಬೇರೆಯವರೆಲ್ಲ ನೋಡೋಕೆ ಬರ್ತಾ ಇರ್ತಕ್ಕಂಥವ್ರು, ಈ ಸ್ಪೋರ್ಟ್ಸ್ ಬಗ್ಗೆ ಇಂಟ್ರೆಸ್ಟ್ ಇರ್ತಕ್ಕಂಥ ಏನ್ ಹೇಳಿ?
ಗೊತ್ತಾಗಿಲ್ಲ.
ಈ ಸ್ಪೋರ್ಟ್ಸ್ ಬಗ್ಗೆ ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ಇಲ್ಲಿ ನಡೀತಾ ಇದೆ, ಸೊ ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ, ಎಲ್ಲ ಬನ್ನಿ. ಈ ಥರ ಬೇರೆ ಬೇರೆ ಸ್ಪೋರ್ಟ್ಸು, ಕ್ರಿಕೆಟ್ ಬಿಟ್ಟು ಬೇರೆ ಬೇರೆ ಸ್ಪೋರ್ಟ್ಸ್ನೆಲ್ಲ ನೋಡಬೇಕು. ಅದರಲ್ಲಿ ಈ ಥರ ಈವೆಂಟ್ಸ್ ಅಂತೂ ನಾವು ನೋಡಲೇಬೇಕು. Bengaluru ಲ್ಲಿ ನಡೀತಾ ಇರೋದ್ರಿಂದ ಇನ್ನೂ ಜನಗಳು, ನಮ್ಮ ಕನ್ನಡಿಗರು ಬಂದು ನೋಡಬೇಕು.
ಇಂಟರ್ನ್ಯಾಷನಲ್ ಲೆವೆಲ್ ಸ್ಪೋರ್ಟ್ಸ್ ಇವೆಂಟ್ಗೆ ಎಷ್ಟು ಖುಷಿ ಇದೆ ಬಂದು ನೋಡ್ತಾ ಇರೋದು ಇಲ್ಲಿ?
ನನಗೆ ತುಂಬಾ ಖುಷಿ ಆಗ್ತಿದೆ, ಯಾಕೆಂದ್ರೆ ಅವರು ಲಾಸ್ಟ್ ಟೈಮ್ ಒಲಿಂಪಿಕ್ ಅಲ್ಲಿ ಗೋಲ್ಡ್ ಮತ್ತೆ ಸಿಲ್ವರ್ ಎರಡು ಮೆಡಲ್ ತಗೊಂಡಿದ್ದಾರೆ. ಸೊ ಇದು ಕಾಂಪಿಟೇಷನ್ ಅನ್ನೋದ್ಕಿನ್ನ ಈ ತರ ಫ್ಯೂಚರ್ ಅಲ್ಲಿ ಮಕ್ಕಳನ್ನ ಓದಿಸ್ಬೇಕು, ಎನ್ಕರೇಜ್ ಮಾಡಬೇಕು ಅನ್ನೋದು ತುಂಬಾ ಇದೆ. ನಾನತ್ತೆ ತುಂಬಾ ಎಕ್ಸೈಟ್ ಆಗಿದ್ದೀನಿ Neeraj Chopra ಅವ್ರನ್ನ ನೋಡಕ್ಕೆ.
ಅಂದ್ರೆ ಇಂಡಿಯಾದಲ್ಲಿ ಕ್ರಿಕೆಟ್ ಮಾತ್ರ ಈಗ ತುಂಬಾ ಪ್ರಿಫರೆನ್ಸ್ ಇದೆ, ಈ ರೀತಿ ಗೇಮ್ಸ್ ಇಲ್ಲ.
ಹೌದು.
ಆದ್ರೆ ಒಲಿಂಪಿಕ್ಸ್ ಅಲ್ಲಿ ಇವ್ರು ಗೋಲ್ಡ್ ಮೆಡಲ್ ತಗೊಂಡ್ಮೇಲೆ ತುಂಬಾ ಹೈಪ್ ಕ್ರಿಯೇಟ್ ಆಯ್ತು.
ಹೌದು, ಕ್ರಿಯೇಟ್ ಆಗಿದೆ. ಬಟ್ ಈಗಿನ ಜನರೇಷನ್ ಅಲ್ಲಿ ಕ್ರಿಕೆಟ್ ಕ್ರಿಕೆಟ್ ಅಂತಾರೆ, ಈ ತರನು ಹೆಸರು ಮಾಡ್ಬೋದು ಅನ್ನೋದಕ್ಕೆ ನೀರಜ್ ಅವರೇ ಒಂದು ಉತ್ತಮವಾದ ಉದಾಹರಣೆ ಅಂತ ಹೇಳ್ಬೋದು.
Neeraj Chopra Bengaluru ಲ್ಲಿ ಬಂದು ಮಾಡ್ತಾರೆ, ತುಂಬಾ ಖುಷಿ ಅಲ್ಲ
ತುಂಬಾ ಖುಷಿ ಆಗ್ತಿದೆ. ಅದು ನಮ್ ಕರ್ನಾಟಕದ ಹೆಮ್ಮೆ ಅಂತ ನಾವ್ ಹೇಳ್ಬೋದು. Thank you.
sir? Neeraj Chopra Classic international level program Bengaluru ಲ್ಲಿ ನಡೀತಾ ಇದೆ, ನೋಡಕ್ ಬಂದಿದೆ, ಎಷ್ಟು ಖುಷಿ ಇದೆ ನೋಡೋದು?
ಓ, ತುಂಬಾ ಖುಷಿ ಇದೀನಿ. ನಾನು BFC fan. ನಾವು ಎವ್ರಿ ಫುಟ್ಬಾಲ್ ಮ್ಯಾಚಿಗೆ ಇಲ್ಲಿ ಬರ್ತಾ ಇರ್ತೀನಿ, ಎಲ್ಲ ಮ್ಯಾಚ್ ನೋಡ್ತಾ ಇರ್ತೀವಿ. ಸೊ ಈ ಸತಿ ವೆಸ್ಟ್ ಬ್ಲಾಕ್ ಬ್ಲೂಸ್, ನಾನು ಆ ಗ್ರೂಪ್ ಮೆಂಬರ್ ಅಲ್ಲ, ಆದ್ರೆ ಬಟ್ ಫುಟ್ಬಾಲ್ ಮ್ಯಾಚ್ ಬರೀ Neeraj Chopra every time support ಮಾಡ್ತಾರೆ. ಸೊ Neeraj Chopra ಮ್ಯಾಚ್ ಅಂದ್ರೆ ನಮ್ಗೆ ತುಂಬಾ ಖುಷಿ ಆಗಿದೆ. ಸೊ ಅದ್ರ ಸಲ ಬಂದಿದ್ದೀನಿ ನಾನು.
ಅಂದ್ರೆ ಇಂಡಿಯಾದಲ್ಲಿ ಕ್ರಿಕೆಟ್ಗೆ ತುಂಬಾ ಪ್ರಿಫರೆನ್ಸ್ ಕೊಡ್ತಾರೆ, ಫುಟ್ಬಾಲ್ಗೂ ಕೂಡ ಪ್ರಿಫರೆನ್ಸ್ ಇದೆ. ಆದ್ರೆ ಈ ರೀತಿ ಸ್ಪೋರ್ಟ್ಸ್ ಗಳಿಗೆ ಇರ್ಲಿಲ್ಲ. ಇವರು ಗೋಲ್ಡ್ ಮೆಡಲ್ ತಗೊಂಡ್ಮೇಲೆ ಒಲಿಂಪಿಕ್ಸ್ ಅಲ್ಲಿ ತುಂಬಾ ಹೈಪ್ ಕ್ರಿಯೇಟ್ ಆಯ್ತು. ಈ ಜನ ಅದ್ರ ಬಗ್ಗೆ ತುಂಬಾ ಆಸಕ್ತಿ ಇದೆ. ಅದು Bengaluru ಲ್ಲಿ ಈಗ ನಡೀತಾ ಇದೆ.
ಸೊ ನಾ ಅದು ಒಪ್ಕೋತೀನಿ, ಅದು ಇಂಡಿಯಾನಲ್ಲಿ ಕ್ರಿಕೆಟಿಗೆ ಭಾಳ ಸ್ಕೋಪ್ ಇದೆ. ನ್ಯಾಷನಲ್ ಮ್ಯಾಚ್, ನಮ್ಮ ನ್ಯಾಷನಲ್ ಸ್ಪೋರ್ಟ್ಸ್ ಹಾಕಿ ಇದ್ರೇನು ಮಂದಿ ಕ್ರಿಕೆಟಿಗೆ ಭಾಳ ಸ್ಕೋಪ್ ಮಾಡ್ತಾರೆ, IPLಗೆಲ್ಲ ಸ್ಕೋಪ್ ಕೊಡ್ತಾರೆ, ತಪ್ಪಲ್ಲ. ಬಟ್ ಎಲ್ಲ ಎಲ್ಲ ಟೀಮ್ಗೂ ಸಪೋರ್ಟ್ ಮಾಡ್ಬೇಕು. ನಾವು RCB ಮ್ಯಾಚಿಗೆ ಹೋಗ್ತೀನಿ, ನಾ BFC ಮ್ಯಾಚಿಗೆ ಹೋಗ್ತೀನಿ. RCBಗಲ್ಲಿ ಒಂದೊಂದು ಲಕ್ಷ 10,000 80,000 ಮಂದಿ ಬರ್ತಾರೆ. ಬಟ್ BFC match ಅಂದ್ರೆ 15,000 ಮಂದಿ ಬರೋದು ಕಡಿಮೆ. ಇವತ್ತು ನೋಡಿ ಮಂದಿ ನೋಡಿ ಭಾಳ ಖುಷಿ ಆಗಿದೆ, ಭಾಳ ತುಂಬ ಚಂದ.
ಲೆವೆಲ್ ಸ್ಪೋರ್ಟ್ಸ್ ಇವೆಂಟ್ ನಡೀತಾ ಇದೆ, Bengaluru ಲ್ಲಿ ನಡೀತಾ ಇದೆ, ಎಷ್ಟು ಖುಷಿ ಇದೆ ನೋಡಕ್ ಹೋಗ್ತಾ ಇದ್ದೀರಾ?
ಸರ್, ಫಸ್ಟ್ ಟೈಮ್ ಇಂಡಿಯಾನಲ್ಲಿ ಈ ತರ ಇವೆಂಟ್ಸ್ ನಡೀತಾ ಇದೆ, ಅದು ಜಾವ್ಲಿನ್ ಥ್ರೋ ಎಲ್ಲ. It's really happy to see all this, and Neeraj Chopra ಅವ್ರು ಬರ್ತಾ ಇರೋದು ಸ್ಪೆಷಲಿ ಅವ್ರಿಗೋಸ್ಕರ ಬಂದಿರೋದು ನಾವು ನೋಡೋಕ್ಕೆ. We really feeling good about it.
ಇಂಡಿಯಾದಲ್ಲಿ ಕ್ರಿಕೆಟ್ಗೆ ತುಂಬಾ ಪ್ರಿಫರೆನ್ಸ್ ಇದೆ, ಬಟ್ ಆದ್ರೆ ಜಾವ್ಲಿನ್ ಥ್ರೋ ಇರ್ಲಿಲ್ಲ. ಬಟ್ ಇವರು ಗೋಲ್ಡ್ ಮೆಡಲ್ ತಗೊಂಡ್ಮೇಲೆ ಇಂಟರ್ನ್ಯಾಷನಲ್ ಲೆವೆಲ್ ಒಲಿಂಪಿಕ್ಸ್ ಅಲ್ಲಿ ಫೇಮಸ್ ಆದ್ಮೇಲೆ
ಹೌದು, ಆಕ್ಚುಲಿ ಅವರಿಂದನೇ ಜಾಸ್ತಿ ಇನ್ನೂ ನೋಡೋದು ಶುರು ಆಗಿದ್ದು. So it is really good thing for him.
ಅವ್ರ ಜೊತೆ ಬೇರೆ ಬೇರೆ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಕೂಡ ಬರ್ತಾ ಇದ್ದಾರೆ, ಇವಾಗ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ?
ಸರ್, ಆಕ್ಚುಲಿ ನನಗೆ ಜಾಸ್ತಿ ಜಾವ್ಲಿನ್ ಬಗ್ಗೆ ಗೊತ್ತಿಲ್ಲ, ನನಗೆ ಗೊತ್ತೂ ಇರಲಿಲ್ಲ. Neeraj Chopra ಅವ್ರು ಗೆದ್ದ ಮೇಲೆನೆ ನಾನು ಸ್ವಲ್ಪ ಗೊತ್ತಾಗಿದ್ದು ನನಗೆ. ಆ್ಯಂಡ್ then ನನಗೆ ಇವಾಗಲೂ ಅಷ್ಟೊಂದು ನಾಲೆಜ್ ಇಲ್ಲ ಅದ್ರ ಬಗ್ಗೆ. ಲೆಟ್ಸ್ ಇದಕ್ಕೆ ಮುಂದೆ ನಾನು ತಿಳ್ಕೊಬೋದು.
ಸಪೋರ್ಟ್ ಮಾಡಬೇಕು ಅಂತ ಎಂಕರೇಜ್ಮೆಂಟ್
ಹೌದು, ಅದರಿಂದಾನೇ ನನಗೆ ಇನ್ನೂ ತಿಳ್ಕೊಬೇಕು ಅನ್ನೋದು ಬಂದಿದ್ದು. Let's see.
ಅವಶ್ಯಕತೆ ಇದೆ, ಈ ತರ ಸ್ಪೋರ್ಟ್ಸ್ ಎನ್ಕರೇಜ್ ಮಾಡೋ ಅವಶ್ಯಕತೆ ಇದೆ. ಬಟ್ ಬೇರೆ ಜನರಿಗೆ ಏನ್ ಹೇಳ್ತೀರಾ?
ಹೌದು ಸರ್, ಅವಶ್ಯಕತೆ ಇದೆ. ಆ್ಯಂಡ್ ಇನ್ನೊಂದು ನಾನು ಹೇಳೋದೇನಂದ್ರೆ, ನಮ್ಮ ಇವಾಗಿನ ಮುಂದಿನ ಜನರೇಷನ್ ಮಕ್ಳಿಗೆ ಏನಿದೆ ಅಲ್ಲ, ಚಿಕ್ಕ ವಯಸ್ಸಿಂದಾನೇ it is better to support them for sports and everything else. Academics academics ಅಂತ ಪ್ರೆಷರೈಸ್ ಮಾಡೋದಕ್ಕಿಂತ ಬರೀ ಕ್ರಿಕೆಟ್ ಅಲ್ಲ, ಬೇರೆ ಬೇರೆ ಥರ ತುಂಬ ಥರ ಅಥ್ಲೆಟಿಕ್ಸ್ ಇದೆ, ಸ್ಪೆಷಲಿ ಫುಟ್ಬಾಲ್ ಆಲ್ಸೋ.
ಬರೀ ಕ್ರಿಕೆಟ್ ಮಾತ್ರ ಅಲ್ಲ, ಫುಟ್ಬಾಲ್ ಮಾತ್ರ ಅಲ್ಲ.
ಸೊ ಅದರಲ್ಲೆಲ್ಲ ಎನ್ಕರೇಜ್ ಮಾಡಿದ್ರೆ ಒಳ್ಳೇದು ಅಂತ ಅನ್ಸುತ್ತೆ.
ನಮ್ಮ ಹೆಸರು ಮೇಡಮ್? ಚೋಪ್ರಾ ಕ್ಲಾಸಿಕ್ ಇವೆಂಟ್ ನಡೀತಾ ಇದೆ, Bengaluru ಲ್ಲಿ ನಡೀತಿರೋದು, ತಾವು ಹೋಗ್ತಾ ಇದ್ದಾರೆ, ಎಷ್ಟು ಖುಷಿ ಇದೆ ನೋಡೋದಕ್ಕೆ?
ಓಕೆ, ತುಂಬ ಖುಷಿ ಇದೆ ಸರ್, ತುಂಬ ಖುಷಿ ಇದೆ. ಫಸ್ಟ್ ಟೈಮ್ ನೀರಜ್ ಚೋಪ್ರಾನ ನೋಡ್ತಾ ಇದ್ದೀನಿ ಅಂತ ತುಂಬ ಖುಷಿ ಇದೆ.
ಓಕೆ, ಕ್ರಿಕೆಟ್ಗೆ ಫುಟ್ಬಾಲ್ ಕೊಡೋಷ್ಟು ಪ್ರಿಫರೆನ್ಸ್ ಈ ಸ್ಪೋರ್ಟ್ಸ್ಗೆ ಇಲ್ಲ.
ಯಾ,
ಬಟ್ Neeraj Chopra ಅವರು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಒಲಿಂಪಿಕ್ಸ್ ಮೆಡಲ್ ತಗೊಂಡ್ಮೇಲೆ ಶುರು ಆಗಿದೆ ಹೈಪ್. ಸ್ಪೋರ್ಟ್ಸ್ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಸರ್, ಇವಾಗ ಕ್ರೇಜ್ ಬರ್ತಿದೆ Neeraj Chopra ಇಂದ. ಜಾವೆಲಿನ್ ಥ್ರೋ ಆಗಲಿ, ಬೇರೆ ಕ್ರಿಕೆಟ್ ಬಿಟ್ಟು ಬೇರೆದ್ನು ನೋಡಬೇಕು ಅಂತ ಎಲ್ಲರೂ ಜನ ಬರ್ತಿದ್ದಾರೆ. ಇವಾಗ ನೋಡ್ಲಿ ಅಂತ ವಿಶ್ ಮಾಡ್ತೀನಿ.
ಸರ್, Neeraj Chopra ಕ್ಲಾಸಿಕ್ ಇವೆಂಟ್ ಇನ್ನೇನು ಶುರು ಆಗುತ್ತೆ, ತಾವು ಹೋಗ್ತಾ ಇದ್ದಾರೆ, ಎಷ್ಟು ಎಕ್ಸೈಟ್ಮೆಂಟ್ ಇದೆ ನೋಡೋದಕ್ಕೆ ಅಂತ?
Yeah, so much enjoyment, and for the first time in India, we are going to witness this kind of events, which is only possible because of our Neeraj, golden boy. Hopefully, he will make us proud even in the future also. So hope for the best.
ಎಷ್ಟು ಖುಷಿ ಇದೆ ನೋಡೋದಕ್ಕೆ ಅಂತ?
ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ಫಸ್ಟ್ ಟೈಮ್ ನೋಡ್ತಾ ಇರೋದು. So yeah, I am excited to watch the match.
ಮತ್ತೆ ಇನ್ನೊಂದೇನಂದ್ರೆ ಫುಟ್ಬಾಲ್ ಕ್ರಿಕೆಟ್ ರೀತಿ ಇದಕ್ಕೆ ಅಷ್ಟೊಂದು ಪ್ರಿಫರೆನ್ಸ್ ಸಿಗ್ತಾ ಇಲ್ಲ, ಹೈಪ್ ಆಗ್ತಾ ಇಲ್ಲ. ಈಗೀಗ ಅವರು ಪಾಪ್ಯುಲರ್ ಆಗ್ತಾ ಇದ್ದಾರೆ, ಸ್ಪೋರ್ಟ್ಸ್ ಕೂಡ ಪಾಪ್ಯುಲರ್ ಆಗ್ತಾ ಇದೆ.
ಹಾಂ,
ಸೊ ಇದನ್ನ ಎಂಕರೇಜ್ಮೆಂಟ್ ಮಾಡೋ ನಿಟ್ಟಿನಲ್ಲಿ ಈ ಸ್ಪೋರ್ಟ್ಸ್
ಎಲ್ಲರೂ ಎಂದು ತೋರಿಸಿದ್ರೆ you will definitely feel like watching, similar to cricket. So interest ತೋರಿಸಿದ್ರೆ, yeah, everything will be hype. Yeah, thank you.
ಮಕ್ಕಳು Chopra classic game ನಡೀತಾ ಇದೆ, ಇಂಟರ್ನ್ಯಾಷನಲ್ ಲೆವೆಲ್ Bengaluru ಲ್ಲಿ ನಡೀತಿರೋ ತುಂಬಾ ಸ್ಪೆಷಲ್. ತಾವು ಹೋಗ್ತಾ ಇದ್ದಾರೆ, ಎಷ್ಟು ಎಕ್ಸೈಟ್ಮೆಂಟ್ ನೋಡೋದಕ್ಕೆ ಅಂತ?
ತುಂಬ ಎಕ್ಸೈಟೆಡ್ because ಈ ಥರ ಯಾವತ್ತೂ ಇವೆಂಟ್ ಇಲ್ಲಿ Bengaluru ಲ್ಲಿ ಆಗಲಿಲ್ಲ ಮುಂಚೆ. ಸೊ ಈ ಥರ ಫಸ್ಟ್ ಆಗ್ತಾ ಇದೆ. ಆ್ಯಂಡ್ Neeraj Chopra ಅವರು ನಮ್ಮ ನ್ಯಾಷನಲ್ ಸೂಪರ್ ಸ್ಟಾರ್. ಸೊ ಅವ್ರಿಗೆ ನೋಡ್ಬೇಕಂತ ಹೇಳಿ ಎಲ್ಲರೂ ತುಂಬ ಖುಷಿಪಟ್ಟು ತುಂಬ ಎಕ್ಸೈಟ್ ಆಗಿದ್ದಾರೆ. So we are looking forward to this event.
Javelin throw ಈಗೀಗ ಅಷ್ಟು ಪಾಪ್ಯುಲರ್ ಆಗ್ತಾ ಇದೆ. ಇವರು ಒಲಿಂಪಿಕ್ಸ್ ಗೆದ್ಮೇಲೆ ಜನ ಇದ್ರ ಬಗ್ಗೆ ತುಂಬಾ ಇಂಪ್ರೆಸ್ ಆಗ್ತಾ ಇದ್ದಾರೆ. ಅದು ಈಗ Bengaluru ಲ್ಲಿ ಕೂಡ ನಡೀತಿರೋದ್ರಿಂದ ಒಂಥರ ಸ್ಪೆಷಲ್ ಆಗಿದೆ ಅಲ್ಲ.
ಹೌದು, ಇದು ಮತ್ತೆ ಈ ಥರ ವಿನ್ನು, ಈ ಥರ ಗೋಲ್ಡ್ ಮೆಡಲು, ಈ ಥರ ಇಂಟರ್ನ್ಯಾಷನಲ್ ಸ್ಟೇಜಲ್ಲಿ ಮೆಡಲ್ಲು, ಮತ್ತು ಇಂಡಿಯಾಕ್ಕೆ ಈ ಥರ ಮೆಡಲ್ಸ್ ಬಂದರೆ ಇದು ತುಂಬ ಒಂಥರ ಅಪಾರ್ಚುನಿಟಿ ಯಂಗ್ಸ್ಟರ್ಸಿಗೆ, ಮತ್ತು ಒಂದು ಎಕ್ಸೈಟ್ಮೆಂಟ್ ಆಗಿರುತ್ತೆ. ಸೊ ಎಲ್ಲರಿಗೂ ಇದು ಸಪೋರ್ಟ್ ಆಗಿ ಇದು ಇಂಡಿಯಾಕ್ಕೆ more and more javelin medals ಬರಲಿ ಅಂತ ಹೇಳಿ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. Bengaluru ಇನ ಶ್ರೀ ಕಂಠೀರವ ಸ್ಟೇಡಿಯಂನಲ್ಲಿ ನಡೆದಂತಹ ನಮ್ಮ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಈ ನೀರಜ್ ಚೋಪ್ರಾ ಕ್ಲಾಸಿಕ್ಗೆ ನಾವು ನೋಡೋಕ್ಕೆ ಇದನ್ನು ಜಾಸ್ತಿ ಹೆಮ್ಮೆ ಪಡೆದಂತಹ ಇವತ್ತು ನಡೆದಂತಹ ಈ ನೀರಜ್ ಚೋಪ್ರಾ ಕ್ಲಾಸಿಕ್ಗೆ ಅದರಲ್ಲಿ ಆಗಮಿಸುತ್ತಹ ಅಥ್ಲೆಟಿಕ್ಸ್ ಫೆಡರೇಷನ್ ಆಫ್ ಇಂಡಿಯಾ ಮತ್ತು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಮತ್ತು ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನು ಮತ್ತು ಕರ್ನಾಟಕ ಸರ್ಕಾರದಿಂದ ಆಚರಿಸಿದಂತಹ ಈ ಕ್ರೀಡಾಪಟು ನೋಡಿ ನಾವು ನೋಡೋಕ್ಕೆ ನಾವು ಜಾಸ್ತಿ ದೂರದಿಂದ ಬಂದಿದ್ದೀವಿ. ಇದು ನಮ್ಮ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ನಡೀತಾ ಇದೆ. ನಾವು ಜಾಸ್ತಿ ಖುಷಿ ಪಡಿತೀವಿ. ಇಂತಹ ಕ್ರೀಡಾಪಟು ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ನಡೀಬೇಕು. ನಮ್ಮ ಕರ್ನಾಟಕದಲ್ಲಿ ಇಂತಹ ಕ್ರೀಡಾಪಟುಗಳನ್ನು ಇನ್ನೂ ಆಚರಿಸಬೇಕು ಅಂತ ನಾನು ಸರ್ಕಾರದಿಂದ ಘೋಷಿಸ್ತೀನಿ.